ಹಾಯ್ ಫ್ರೆಂಡ್ಸ್, ನಾನು ಪಕ್ಕ ಹಳ್ಳಿ ಹುಡುಗ ಮಲ್ಲು ಮಾತಾಡ್ತಾ ಇದ್ದೀನಿ. ನಾನಿವತ್ತು ಕಬ್ಬಿಗೆ ಮೊನ್ನೆ ಕಬ್ಬ ಕಡ್ದಿದ್ದೀವಿ. ಕುಳಿ ಕಬ್ಬಿಗೆ ಜೈವಿಕ ಗೊಬ್ಬರ ಬಿಡ್ತಾಯಿದ್ದೀನಿ. ಇದು ಯಾವ ಥರ ಅಂತ ಯಾವ ಬಿಡ್ತಾಯಿದ್ದೀನಿ ನೋಡಿರಿ. ಮೊದಲನೇದಾಗಿ ಇದು ಬಂದುಬಿಟ್ಟು ಮೆಟಾಕಿಲ್ ಅಂತ. ಇದು ಕೀಟನಾಶಕವಾಗಿ ಬಳಸ್ಬೋದು. ಇದನ್ನ ಒಂದು ಗೊನ್ನೆ ಹುಳು ಅವು ಇವು ಆಗ್ತಾವಲ್ಲ, ಅದಕ್ಕೆ ಬಳಸ್ಬೋದು. ಇದು ಮೆಟಾಕಿಲ್ ಅಂತ. ಇದು ಪ್ಲ್ಯಾಂಟ್ ಜೀನಿ ಅಂತ. ಇದು ಈ ಥರ ಏನೇನು ಇರ್ತೈತಪ್ಪ ಅಂದ್ರೆ humic acid, amino acid, fulvic acid ಮತ್ತು ಅದರ್ಸ್ ಗ್ರೋತ್ ಪ್ರಮೋಟರ್ಸ್ ಇರ್ತಾವತ್ತ. ನೋಡ್ಬೇಕು ಹೆಂಗಂಗೆ ಏನೇನು ಬರ್ತೈತೆ ಅಂತ ಇದು ರಿಸಲ್ಟ್. ಮತ್ತು ಇದು NPK ಅಂತ, ರೈಸೋಬಿಯಮ್ಮ ಮತ್ತು ಅಜಿಟೋ ಬ್ಯಾಕ್ಟೀರಿಯಾ ಮತ್ತು ಅಜೋ ಸ್ಪ್ರಿಲ್ಲರ ಇದು ಫಾಸ್ಫರಸ್ ಅಂತ ಇರ್ತೈತಿ ಅಂತ. ನೋಡ್ಬೇಕು ಹೇಗೆ ರಿಸಲ್ಟ್ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ ಇದನ್ನು. ಇದನ್ನು ನೋಡೋಣ ರಿಸಲ್ಟ್. ನಾನು ಈಗ ಕಡಿದು ಕಬ್ಬ ಕಡಿದು ಒಂದು 15 ದಿನ ಆಯಿತು. ನೋಡ್ಬೇಕು ರಿಸಲ್ಟ್ ಹೇಗೆ ಬರುತ್ತೆ ಅಂತ. ರಿಸಲ್ಟ್ ಪಕ್ಕ ಬಂದರೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಬ್ಯಾರಲ್ನಲ್ಲಿ ಹಾಕಿದ್ದೀನಿ. ಈಗ ಡ್ರಿಪ್ ಚಾಲು ಮಾಡ್ತೀನಿ. ಈಗ ವೆಂಚುರಿ ಮೂಲಕ ಬಿಡ್ತಾಯಿದ್ದೀನಿ. ಜಗ್ತಾ ಇದೆ ಈಗ. ಇದು ಸಂಪೂರ್ಣವಾಗಿ ಜಗ್ತಾ ಇದೆ ಈಗ. ನಾನೀಗ ಈ ಕಬ್ಬಿಗೆ ಬಿಡ್ತಾ ಇದ್ದೀನಿ. ಕುಳಿ ಕಬ್ಬಿಗೆ ಬೀಳ್ತಾ ಇದೆ. ಇದು 1 ಎಕರೆ ಇದೆ. ಬೀಳ್ತಾ ಇದೆ ಈಗ.